ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಮತ್ತಾಯನು ಬರೆದ ಶುಭ ಸಂದೇಶ ಒಂದನೇ ಅಧ್ಯಾಯ ವಚನ ಹತ್ತೊಂಬತ್ತು. ಆಕೆಯ ಪತಿ ಜೋಸೆಫನು ನೀತಿವಂತನು. ಮರಿಯಳ ಪತಿ ಜೋಸೆಫನು ನೀತಿವಂತನು. ಮರಿಯಳನ್ನು ಅವಮಾನಕ್ಕೆ ಗುರಿ ಮಾಡುವ ಉದ್ದೇಶ ಅವನದಲ್ಲವಾದ್ದರಿಂದ ಯಾರಿಗೂ ತಿಳಿಯದ ಹಾಗೆ ನಿಶ್ಚಿತಾರ್ಥವನ್ನು ಮುರಿದು ಬಿಡಬೇಕೆಂದಿದ್ದನು. Praise the Lord. ಇವತ್ತು ನಾವು ನೀತಿವಂತರೋ ಅನೀತಿವಂತರೋ, ನಾವು ಅಪರಾಧಿಗಳು ಅಥವಾ ನಿರಪರಾಧಿಗಳು ಎಂದು ನಮ್ಮ ನಡೆ ನುಡಿ ಜೀವಿತದ ಮೂಲಕ ವ್ಯಕ್ತವಾಗುತ್ತದೆ. ಇಲ್ಲಿ ಸಂತ ಜೋಸೆಫರ ಕುರಿತು ದೇವರ ವಾಕ್ಯ ಬಹಳ ಸುಂದರವಾಗಿ ಸ್ಪಷ್ಟವಾಗಿ ಹೇಳುತ್ತದೆ. ಜೋಸೆಫನನ್ನ ಐಡೆಂಟಿಫೈ ಮಾಡೋದು, ಜೋಸೆಫರ ಸಂತ ಜೋಸೆಫರನ್ನ ಪರಿಚಯ ಮಾಡಿಕೊಡುವುದೇ ಡೈರೆಕ್ಟ್ ವಾಕ್ಯದ ಮೂಲಕ. ಜೋಸೆಫನು ನೀತಿವಂತನು, ನೀತಿವಂತನು. ಯಾವ ಕಾರಣಕ್ಕಾಗಿ ಆತ ನೀತಿವಂತ ಎಂದು ಎಣಿಕೆ ಮಾಡಲ್ಪಟ್ಟ? ಇದೇ ರೀತಿಯಲ್ಲಿ ನಾವು ನೋಡೋದಾದ್ರೆ ಪ್ರಭು ಯೇಸು ನತಾನಿಯೇಲನನ್ನು ನೋಡಿ ಹೇಳುತ್ತಾರೆ, ಈತನು ನಿಜವಾದ ಇಸ್ರಾಯೇಲ, ಕಾರಣ ಈತನಲ್ಲಿ ಕಪಟವಿಲ್ಲ. ಅಂದರೆ ಅವನೊಳಗಡೆ ಕಪಟತನವಿಲ್ಲ, ಅವನು ಪರಿಶುದ್ಧವಾಗಿ ಅಂದರೆ ಇದ್ದದನ್ನ ಇದ್ದ ಹಾಗೆ ಹೇಳುವ ವ್ಯಕ್ತಿಯಾಗಿದ್ದಾನೆ, ಕಪಟ ಒಳಗಡೆ ಕನ್ನಿಂಗ್ನೆಸ್ ಇಲ್ಲ ಎನ್ನುವ ರೀತಿಯಲ್ಲಿ ಡೈರೆಕ್ಟ್ ಆಗಿ ನತಾನಿಯೇಲನ ಕುರಿತು ಆ ಪ್ರಭು ಯೇಸು ಹೇಳುವಂತ ಮಾತು. ಇಲ್ಲಿ ಜೋಸೆಫರ ಒಂದು ವ್ಯಕ್ತಿತ್ವ, ಜೋಸೆಫ ಅಂದರೆ ನೀತಿವಂತ ಅನ್ನುವಷ್ಟರ ಮಟ್ಟಿಗೆ ಆತನ ಒಂದು ಕ್ಯಾರೆಕ್ಟರ್, ಆತನ ಒಂದು ಜೀವಿತದ ಸ್ವಭಾವ ಆ ನೀತಿವಂತಿಕೆಯಲ್ಲಿ ಅಡಗಿತ್ತು, ಅಡಕವಾಗಿತ್ತು. ಎಷ್ಟು ಸುಂದರವಾಗಿ ಅದನ್ನ ವಿವರಿಸುತ್ತಾರೆಂದರೆ, ಮರಿಯಳೊಟ್ಟಿಗೆ ಸಂತ ಜೋಸೆಫರಿಗೆ ನಿಶ್ಚಿತಾರ್ಥ ಈಗಾಗಲೇ ಆಗಿತ್ತು. ನಿಶ್ಚಿತಾರ್ಥ ಆದ ನಂತರ ಆಕೆ ಗರ್ಭವತಿಯಾಗಿದ್ದಾಳೆ. ಕಾರಣ ಏನು, ಹೇಗೆ ಎಂಬುದು ಆತನಿಗೆ ಗೊತ್ತಿಲ್ಲ. ಆದರೂ ಆಕೆ ಒಂದು ಹೆಣ್ಣು ಮಗಳು, ಆಕೆ ಅವಮಾನಕ್ಕೆ ಗುರಿಯಾಗಬಾರದು, ಆಕೆಯನ್ನ ಪರರು ಅಪಹಾಸ್ಯ ಮಾಡಬಾರದು, ಆಕೆಯನ್ನು ಅವಮಾನಕ್ಕೆ ಗುರಿ ಮಾಡಬಾರದೆಂದು ಆಕೆಯ ತಪ್ಪುಗಳನ್ನ ಎತ್ತಿ ಮಾತನಾಡದೆ, ಆಕೆಯ ತಪ್ಪುಗಳನ್ನ ಬಹಿರಂಗಪಡಿಸದೆ, ಬೇಕಾದ್ರೆ ನಿಶ್ಚಿತಾರ್ಥಕ್ಕೆ ಬಂದಿದ್ದ ಜನರೆಲ್ಲರಿಗೆ ಕರೆದು ನ್ಯಾಯ ತೀರಿಸ್ಬಿಡ್ತಾರೆ. ಹೌದಲ್ವಾ? ನೀವೆಲ್ಲ ನೋಡಿ ನನಗೆ ನಿಶ್ಚಯ ಮಾಡಿದ್ದೀರಾ, ನೋಡಿ ಈ ಹುಡುಗಿಯ ಜೀವನ ಹೀಗಿದೆ, ಈ ಹುಡುಗಿ ಹಾಳಾಗಿದ್ದಾಳೆ ಅಥವಾ ಈ ಹುಡುಗಿ ಸರಿ ಇಲ್ಲ ಅನ್ನುವ ರೀತಿಯಲ್ಲಿ. ಇವತ್ತು ಅನೇಕ ಕುಟುಂಬಗಳಲ್ಲಿ, ವಿಶೇಷವಾಗಿ ಕ್ರೈಸ್ತ ಕುಟುಂಬಗಳಲ್ಲಿ ಮದುವೆಯಾದ ಕೆಲವು ತಿಂಗಳುಗಳಲ್ಲೇ ಭಿನ್ನಾಭಿಪ್ರಾಯ, ಜಗಳ, ಅವಮಾನ, ದುಃಖ, ಸಂಶಯ, ನಾನಾ ವಿಧವಾದ ಕ್ರೂರತನ ಆ ಹೆಣ್ಣು ಮಕ್ಕಳ ಅಥವಾ ಗಂಡು ಮಕ್ಕಳ ಕುಟುಂಬ ಜೀವಿತದಲ್ಲಿ ನಾವು ಕಾಣುತ್ತೇವೆ. ಆದರೆ ಇವತ್ತು ನೀತಿವಂತ ಸಂತ ಜೋಸೆಫನ ಒಂದು ಸ್ವಭಾವವನ್ನು ಅವರು ಅಳವಡಿಸಿಕೊಂಡಿದ್ದೆ ಆದರೆ ಎಷ್ಟೋ ಕುಟುಂಬಗಳು ದೇವರಿಗೆ ಸಾಕ್ಷಿಯಾಗಿ ನಿಲ್ಲುತ್ತದೆ. ಸೈತಾನ ನಮ್ಮ ವಿರುದ್ಧ ಕಾರ್ಯ ಮಾಡಲು ಆತನಿಗೆ ಆಸ್ಪದವಿರುವುದಿಲ್ಲ. ಇಲ್ಲಿ ಜೋಸೆಫರು ಆಕೆಯನ್ನು ಅವಮಾನಕ್ಕೆ ಗುರಿಪಡಿಸಬಾರದು, ಆಕೆಯ ಈ ಗರ್ಭಕ್ಕೆ ಕಾರಣ ಏನು, ಯಾಕೆ ಎಂದು ಯಾವುದನ್ನೂ ವಿಚಾರಿಸುವುದಿಲ್ಲ. ಬದಲಿಗೆ ರಹಸ್ಯವಾಗಿ ಇದನ್ನ ನಿಲ್ಲಿಸಿ ಬಿಡುವ, ರಹಸ್ಯವಾಗಿ ಅವಳ ಸಂಬಂಧವನ್ನ ಕಳೆದುಕೊಳ್ಳೋಣ, ಆಕೆಯನ್ನ ಅವಮಾನಕ್ಕೆ, ಬಹಿರಂಗವಾಗಿ ಅವಮಾನಕ್ಕೆ ಗುರಿಪಡಿಸಬಾರದು ಎಂದು ಆತನ ಸ್ವಭಾವ ನೀತಿವಂತಿಕೆಯಲ್ಲಿ ಪ್ರಕಟವಾಯಿತು. ಇಂದು ಯೇಸುವಿನ ರಕ್ತದ ಮೂಲಕ ಪಾಪಿಗಳು, ಅಯೋಗ್ಯ ಅಯೋಗ್ಯರು, ದ್ರೋಹಿಗಳು ಆದ ನಾವು ಯೇಸುವಿನ ರಕ್ತ ನಮ್ಮನ್ನ ಶುದ್ಧೀಕರಿಸಿದ ನಿಮಿತ್ತ, ಯೇಸುವಿನ ರಕ್ತದ ಒಡಂಬಡಿಕೆಯ ಮೂಲಕ ನಾವು ದೇವರೊಟ್ಟಿಗೆ ಸತ್ಸಂಬಂಧವನ್ನ ಪಡೆದುಕೊಂಡು ನಾವು ಯೇಸುವಿನಲ್ಲಿ ನೀತಿವಂತರು ಎಂದು ಎಣಿಕೆ ಮಾಡಲ್ಪಟ್ಟಿದ್ದೇವೆ. ಯೇಸುವಿನಲ್ಲಿ ನಾವು ನೀತಿವಂತರಾಗಿರುವಾಗ ಸಂತ ಜೋಸೆಫನ ನೀತಿವಂತಿಕೆಯ ಸ್ವಭಾವ ನಮ್ಮಲ್ಲಿ ಕಾರ್ಯ ಮಾಡಬೇಕು. ಇದು ಪ್ರಭು ಯೇಸುವಿನಲ್ಲಿ ಸಹ ನಾವು ಕಾಣುತ್ತೇವೆ. ವ್ಯಭಿಚಾರದ ಪಾಪ ಮಾಡಿ ರೆಡ್ ಹ್ಯಾಂಡ್ ಆಗಿ ಜನರ ಕೈಗೆ ಸಿಕ್ಕಿಬಿದ್ದ ಮಹಿಳೆಯನ್ನು ಜನರೆಲ್ಲರೂ, ಚಿಕ್ಕವರು ದೊಡ್ಡವರು ಎನ್ನದೆ ಪರರ ತಪ್ಪನ್ನ ಎತ್ತಿ ತೋರಿಸಲು, ಪರರನ್ನ ಅವಮಾನಕ್ಕೆ ಗುರಿಪಡಿಸಲು ಸಿದ್ಧರಾಗಿ ಕೈಯಲ್ಲಿ ಕಲ್ಲುಗಳನ್ನ ಹಿಡಿದು ನಿಂತಿರುವಂತ ಒಂದು ದೃಶ್ಯ. ಆದರೆ ಯೇಸುವಾದರು ಆಕೆಯನ್ನ ನೋಡಿ ಹೇಳುತ್ತಾರೆ, ತಾಯಿ, ನಾನು ನಿನ್ನ ಪಾಪಗಳನ್ನ ಕ್ಷಮಿಸಿದ್ದೇನೆ, ನಾನು ನಿನ್ನನ್ನು ಶಿಕ್ಷಿಸುವುದಿಲ್ಲ, ನೀನು ಸಮಾಧಾನದಿಂದ ಹೋಗು ಎಂದು ಆಕೆಯನ್ನ ಅವಮಾನಕ್ಕೆ ಗುರಿಪಡಿಸದೆ, ಶಿಕ್ಷೆಯನ್ನು ಸಹ ನೀಡದೆ ಆಕೆಯ ತಪ್ಪನ್ನ ಕ್ಷಮಿಸಿ ಆಕೆಯನ್ನ ಕಳುಹಿಸಿಕೊಟ್ಟರು ಹೊಸ ಜೀವನ ನಡೆಸುವುದಕ್ಕಾಗಿ. ಇವತ್ತು ಯೇಸುವಿನ ಮಕ್ಕಳಾದ ನಾವು, ಯೇಸುವಿನ ರಕ್ತದಿಂದ ಕ್ರಯಕ್ಕೆ ಕೊಳ್ಳಲ್ಪಟ್ಟ ನಾವು, ನಮ್ಮಲ್ಲಿ ಆ ನೀತಿವಂತಿಕೆ, ರೈಚಿಯಸ್ನೆಸ್, ಆ ಒಂದು ಆ ಒಂದು ನೀತಿವಂತಿಕೆಯ ಸ್ವಭಾವ ನಮ್ಮಲ್ಲಿ ರೂಢಿಯಾಗಬೇಕು, ಅದು ಕರಗತವಾಗಬೇಕು. ಅದಕ್ಕಾಗಿ ನಾವು ಈ ದಿನದಲ್ಲಿ ವಿಶೇಷವಾಗಿ ಪ್ರಾರ್ಥಿಸೋಣ. ಪರರಿಗೆ ತೀರ್ಪು ಮಾಡುವವನು, ಪರರ ಪಾಪಗಳನ್ನ ಎತ್ತಿ ಆಡುವವನು, ಪರರ ದೋಷಗಳನ್ನ ಬಹಿರಂಗಪಡಿಸುವವನು, ಅವರವರ ಕೆಲಸಕ್ಕೆ ಅವರವರಿಗೆ ತೀರ್ಪು ಪ್ರತಿಫಲ ಕೊಡುವುದು ದೇವರ ಕೈಯಲ್ಲಿದೆ. ನಾವು ಅವರ ಅವರ ಕುರಿತು ಜಡ್ಜ್ ಮಾಡುವಾಗ ಅವರ ಒಂದು ಪಾಪದ ಸ್ವಭಾವವನ್ನ, ಅವರ ತಪ್ಪುಗಳನ್ನ, ಅವರ ಬಲಹೀನತೆಯನ್ನ ಬಹಿರಂಗಪಡಿಸಿ ಎಲ್ಲರ ಬಳಿ ಹೇಳಿಕೊಂಡು ಬರುವಾಗ ಅವರ ಅವರ ಜೀವನವೇ ನೋವಿನ ನೋವಿನಿಂದ ಬದಲಾವಣೆಯಾಗಿ ಬಿಡುತ್ತೆ. ಇವತ್ತು ಒಂದು ಕ್ಷಣ ಕಾಲ ನಾವು ಯೋಚನೆ ಮಾಡೋಣ, ನಮ್ಮ ಮಾತಿನಿಂದ, ನಮ್ಮ ನಡೆಯಿಂದ, ನಮ್ಮ ನುಡಿಯಿಂದ ಪರರ ತಪ್ಪುಗಳನ್ನ ನಾವು ಬಹಿರಂಗ ಪಡಿಸ್ತಾ ಇದ್ದೇವಾ? ಪರರ ದೋಷಗಳನ್ನ ನಾವು ಅವಮಾನಕ್ಕೆ ಗುರಿಪಡಿಸುವ ರೀತಿಯಲ್ಲಿ ಅವರನ್ನ ಬಹಿರಂಗ ಪಡಿಸಿ ನಾವು ದೇವರ ಕೋಪಕ್ಕೆ ಗುರಿಯಾಗುತ್ತಿದ್ದೇವಾ? ಇಂದು ಸಂತ ಜೋಸೆಫರ ಒಂದು ಮಧ್ಯಸ್ಥಿಕೆಯನ್ನು ಪ್ರಾರ್ಥಿಸೋಣ. ಆತನಲ್ಲಿದ್ದಂತ ನೀತಿವಂತಿಕೆ, ಯಾರಿಗೂ ಹೇಳುವುದು ಬೇಡ, ಯಾರಿಗೂ ತಿಳಿಸುವುದು ಬೇಡ, ಆಕೆಯನ್ನ ಸುಮ್ಮನೆ ಯಾಕೆ ಅವಮಾನಕ್ಕೆ ಗುರಿಪಡಿಸಬೇಕು? ಒಂದೊಮ್ಮೆ ಸಂತ ಜೋಸೆಫರು ಮರಿಯಳ ಬಗ್ಗೆ ನಿಶ್ಚಿತಾರ್ಥ ಮಾಡಿದ ಎಲ್ಲರನ್ನ ಕರೆದು ಈಕೆ ಈಕೆ ಇಂಥದಾಗಿದೆ, ಈಕೆ ತಪ್ಪು ಮಾಡಿದ್ದಾಳೆ ಎಂದು ಬಹಿರಂಗವಾಗಿ ಅವಮಾನ ಪಡಿಸಿದ್ದೆ ಆದರೆ ಮರಿಯಳ ಜೀವನ ಬಹಳ ಕಷ್ಟಕರವಾಗುತ್ತಿತ್ತು. ಆದರೆ ಆತ ನೀತಿವಂತನಾಗಿ ನಡೆದುಕೊಂಡ ಕಾರಣ ಅದೇ ರಾತ್ರಿ ಕನಸಿನಲ್ಲಿ ದೇವದೂತನು ಕಾಣಿಸಿಕೊಂಡು ಮುಂದೆ ಏನು ಮಾಡಬೇಕೆಂಬುದನ್ನ ಆ ಪವಿತ್ರಾತ್ಮರ ಕೃಪೆಯಿಂದ ಆಕೆ ಗರ್ಭಧರಿಸಿದ್ದಾಳೆ ಎಂಬ ಸತ್ಯವನ್ನ ಮನದಟ್ಟಾಗುವಂತೆ ಮಾಡಿದರು. ಆದರೂ ಸಹ ನೋಡಿ, ಕನಸಿನಲ್ಲಿ ಕನಸಿನಲ್ಲಿ ಕರೆಕ್ಟ್ ಅಲ್ವಾ? ಆತನು ಈ ಕುರಿತು ಆಲೋಚಿಸಿದಂತೆ ದೇವದೂತನು ಕನಸಿನಲ್ಲಿ ಕಾಣಿಸಿಕೊಂಡು, ಡೈರೆಕ್ಟ್ ಆಗಿ ಸಹ ಕಂಡು ಬರ್ಲಿಲ್ಲ. ಕನಸಿನಲ್ಲಿ ಕಂಡಂತ ದೇವದೂತನ ಮಾತನ್ನ ನಂಬಿ ಈಕೆ ದೇವರಾತ್ಮನಿಂದ ಗರ್ಭಧರಿಸಿದ್ದಾಳೆ, ಈಕೆಯನ್ನು ನಾನು ಸಂರಕ್ಷಣೆ ಮಾಡಬೇಕು, ಈಕೆಯನ್ನ ಕಾಪಾಡಬೇಕು. ಇವತ್ತು ಪರರನ್ನ ಕಾಪಾಡುವ, ಪರರ ರಹಸ್ಯಗಳನ್ನ ಗೋಪ್ಯವಾಗಿ ಸಂರಕ್ಷಿಸುವ ಆ ನೀತಿವಂತಿಕೆಯ ಸ್ವಭಾವ ನಮ್ಮಲ್ಲಿ ಕಾರ್ಯ ಮಾಡಬೇಕು. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನ ಮುಚ್ಚೋಣ. ಕರ್ತರಾದ ಯೇಸುವೆ, ಸಂತ ಜೋಸೆಫರು ಹೇಗೆ ನೀತಿವಂತರಾಗಿ ಮರಿಯಳನ್ನು ಅವಮಾನಕ್ಕೆ ಗುರಿಪಡಿಸುವುದಿಲ್ಲ ಎಂದು ರಹಸ್ಯವಾಗಿ ಆಲೋಚನೆ ಮಾಡಿದರು, ಅದೇ ರೀತಿಯಲ್ಲಿ ನಾವು ಸಹ ನಮ್ಮ ಕಣ್ಣಿಗೆ ಕಾಣುವ ಪರರ ತಪ್ಪುಗಳನ್ನ, ಪರರ ದೋಷಗಳನ್ನ ಬಹಿರಂಗಪಡಿಸಿ ಅವರನ್ನ ಅವಮಾನಕ್ಕೆ ಒಳಪಡಿಸದಂತೆ ಯೇಸುವಿನ ಈ ನೀತಿವಂತಿಕೆಯಲ್ಲಿ ನಾವು ಭಾಗಿಗಳಾಗುವಂತೆ, ಸಂತ ಜೋಸೆಫರ ನೀತಿವಂತಿಕೆಯ ಸ್ವಭಾವ ನಮ್ಮಲ್ಲಿ ಕಾರ್ಯಗತವಾಗುವಂತೆ. ಇವತ್ತು ಜೋಸೆಫರು ಮೃತಪಟ್ಟರು ಸಹ ಅವರು ಸಂತರು ಎಂದು ಎಣಿಕೆ ಮಾಡಲ್ಪಟ್ಟಿರುವುದು ಅವರ ನೀತಿವಂತಿಕೆಯ ಜೀವನದ ನಡೆ ನುಡಿ ಸ್ವಭಾವದ ಮೂಲಕ. ಆ ನೀತಿವಂತಿಕೆ ನಮ್ಮಲ್ಲಿ ಕಾರ್ಯ ಮಾಡಲಿ. ಪ್ರಭು ಯೇಸು ನಮ್ಮ ಲೆಕ್ಕವಿಲ್ಲದಷ್ಟು ಪಾಪಗಳನ್ನ ಕ್ಷಮಿಸಿ ನಮ್ಮನ್ನ ನೀತಿವಂತರು ಎಂದು ಎಣಿಕೆ ಮಾಡಿರುವಾಗ ಯೇಸುವಿನ ಮಕ್ಕಳಾದ ನಾವು ಸಹ ಪರರ ತಪ್ಪುಗಳನ್ನ, ದೋಷಗಳನ್ನ ಅವಮಾನಕ್ಕೆ ಬಹಿರಂಗವಾಗಿ ಅವಮಾನ ಪಡಿಸದೆ ಅವರನ್ನ ಕ್ಷಮಿಸಿ ಆ ನೀತಿವಂತರಾಗಿ ನಡೆದುಕೊಳ್ಳುವ ಕೃಪೆ, ಪವಿತ್ರಾತ್ಮರ ಅಭಿಷೇಕ ನಮ್ಮೊಬ್ಬೊಬ್ಬರಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.